ಶೇಂಗಾ ಹಿಂಡಿಗೆ ಹಾಕುವಂಥ ಸಾಮಗ್ರಿ ಅವ ಸೇಮ್ ಇದ್ದರೂ ಶೇಂಗಾ ಹಿಂಡಿ ಮಾಡೋ ಪದ್ಧತಿ ಐತಲ್ರಿ, ಒಬ್ಬರ ಮನ್ಯಾಗಿಂದ ಇನ್ನೊಬ್ಬರ ಮನ್ಯಾಗ ಬ್ಯಾರೆನೇ ಇರ್ತೈತಿ. ನಿಮ್ಮ ಕಡೆ ಹೆಂಗೆ ಶೇಂಗಾ ಹಿಂಡಿ ಮಾಡ್ತೀರಿ ಮತ್ತು ಇನ್ನೂ ಏನೆಲ್ಲ ಸಾಮಗ್ರಿ ಹಾಕ್ತೀರಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಅಗದಿ ಸರಳ ವಿಧಾನದಾಗ ಸೋಲಾಪುರ್ ಸ್ಟೈಲ್ ಶೇಂಗಾ ಹಿಂಡಿ ಅಥವಾ ಶೇಂಗಾ ಚಟ್ನಿ ಪುಡಿನ ಹೆಂಗೆ ಮಾಡೋದು ಅಂತೇಳಿ ಇವತ್ತು ನಾನು ಶೇರ್ ಮಾಡಕತ್ತೀನಿ ರೀ. ಖಾನಾವಳಿಗೂ ಹೆಚ್ಚಾಗಿ ಹಿಂಗೆ ಮಾಡ್ತಾರ. ಮೊದಲ ನಾನು ರೊಟ್ಟಿ ಹಂಚನ ಬಿಸಿ ಮಾಡಕ್ಕಿಟ್ಟೀನಿ ರೀ. ಈಗ ಇದು ಚಲೋ ತಂಗೆ ಕಾದೈತಿ. 2 ಸಣ್ಣ ಚಮಚದಷ್ಟು ಎಣ್ಣೆ ಹಾಕಕತ್ತೀನಿ ರೀ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ 1 ಚಮಚದಷ್ಟು ಜೀರಿಗೆ ಹಾಕಕತ್ತೀನಿ. ಸಣ್ಣ ಉರಿ ಒಳಗೆ ಜೀರಿಗೆನ ಚಲೋ ತಂಗೆ ಹುರಿಬೇಕು, ಸ್ವಲ್ಪ ಇದು ಕೆಂಪಗಾಗಬೇಕು. ಅವಾಗ ಬೆಳ್ಳುಳ್ಳಿ ಹಾಕಬೇಕು. ಒಂದು ಗಡ್ಡೆಯಷ್ಟು ಸಿಪ್ಪಿ ಬಿಡಿಸಿದ ಬೆಳ್ಳುಳ್ಳಿ ಹಾಕಿ ಹುರಿಯಾಕತ್ತೀನಿ ರೀ. ಲಕ್ಷ ಇರಲಿ, ಉರಿ ಸಣ್ಣ ಇರಬೇಕು. ನೀವೇನ್ರಿ ಬೆಳ್ಳುಳ್ಳಿ ತಿನ್ನಂಗಿಲ್ಲಪ್ಪ ಅಂತಂದ್ರೆ ಸ್ಕಿಪ್ ಮಾಡಿರಿ, ಹಾಕಲಿಲ್ಲ ಅಂತಂದ್ರೆ ನಡಿತೈತಿ. ಬೆಳ್ಳುಳ್ಳಿ ಹಾಕಿ ಹುರಿಯಾಕತ್ ಕೂಡಲೇ ಮನಿಯೆಲ್ಲ ಫುಲ್ ಗಮ್ ಅನ್ನಕತೈತಿ ನೋಡ್ರಿ. ಹಿಂಗೆ ಕಬ್ಬಿಣದ ಹಂಚು ಇಲ್ಲ ಅಂತಂದ್ರೆ ಕಬ್ಬಿಣದ ಕಡಾಯಿ ಒಳಗೆ ಹುರಿದು ಬಿಟ್ಟು ಕಲ್ಲಾಗ ಕುಟ್ಟಿ ಶೇಂಗಾ ಹಿಂಡಿ ಮಾಡಿ ನೋಡ್ರಿ, ಎಷ್ಟು ಮಸ್ತ್ ಆಗುತ್ತಂದ್ರೆ ಆಮೇಲೆ ನಿಮ್ಗೆ ಮಿಕ್ಸರ್ನಾಗ ಮಾಡಿ ಶೇಂಗಾ ಹಿಂಡಿ ತಿನ್ನಕ್ಕೆ ಮನ್ಸ ಬರಂಗಿಲ್ಲ. ಬೆಳ್ಳುಳ್ಳಿನ ಎಣ್ಣೆಗ 1 ನಿಮಿಷ ಚಲೋ ತಂಗೆ ಹುರಿದ ಮೇಲೆ ಈಗ ಇದ್ರಾಗ 1 ಬಟ್ಲದಷ್ಟು ಶೇಂಗಾ ಹಾಕಕತ್ತೀನಿ ರೀ. ಶೇಂಗಾನ ಚಲೋ ತಂಗೆ ಹುರಿದು ಸಿಪ್ಪಿ ತೆಗೆದು ತೊಗೊಂಡೇನಿ. ಸಿಪ್ಪಿ ತೆಗಿಬೇಕು, ಇಲ್ಲ ಅಂತಂದ್ರೆ ಹಿಂಡಿ ಚಲೋ ಆಗೋದಿಲ್ಲ. ಇವು ಬಿಜಾಪುರ್ ಶೇಂಗಾ, ಸೊಲ್ಲಾಪುರ್ ಶೇಂಗಾ ಇರ್ತಾವಲ್ರಿ, ಸ್ವಲ್ಪ ಉದ್ದಕ್ಕಿರ್ತಾವೆ ಮತ್ತು ಕಲರ್ನಾಗ ಭಾಳ ಕೆಂಪಗಿರ್ತಾವೆ, ಟೇಸ್ಟ್ನಾಗ ಬದಾಮ್ ಗತ್ಲೆ ಇರ್ತಾವೆ, ಬದಾಮ್ ತಿಂದಂಗೆ ಅಂತ ಅನ್ಸುತ್ತೆ, ಭಾಳ ರುಚಿ ಇರ್ತಾವೆ. ಹಿಂಗೆ ನಾನು ವಾರಕ್ಕೆ ಒಂದ್ಸಲ ಕಡಿಮೆ ಪ್ರಮಾಣದಾಗ ಫ್ರೆಶ್ ಶೇಂಗಾ ಹಿಂಡಿ ಮಾಡ್ತೀನಿ ರೀ. ಆದ್ರೆ ಎಣ್ಣೆ ಹಾಕಂಗಿಲ್ಲ, ಹಂಗೆ ಮಾಡ್ತೀನಿ. ನಿಮಗೂ ಎಣ್ಣೆ ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ಶೇಂಗಾನ ಚಲೋ ತಂಗೆ ಹುರಿದ ಮೇಲೆ ಗ್ಯಾಸ್ ಆಫ್ ಮಾಡಿದಾರೆ. ಈಗಿದ್ರಾಗ ಒಂದು ಅರ್ಧ ಚಮಚದಷ್ಟು ಗುಂಟೂರು ಖಾರ ಪುಡಿ, 1 ಚಮಚದಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಕತ್ತೀನಿ ರೀ. ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಪುಡಿ ಹಾಕೋದ್ರಿಂದ ಶೇಂಗಾ ಚಟ್ನಿಗೆ ಮಸ್ತ್ ಕೆಂಪು ಕಲರ್ ಬರುತ್ತೆ. ಗುಂಟೂರು ಖಾರ ಪುಡಿ ಹಾಕೋದ್ರಿಂದ ಶೇಂಗಾ ಚಟ್ನಿ ಸ್ವಲ್ಪ ಖಾರ ಆಗುತ್ತೆ. ಹಾಗಾಗಿ 2 ಖಾರ ಪುಡಿನ ನಾನಿಲ್ಲೇ ಉಪಯೋಗಿಸೀನಿ ರೀ. ನಿಮ್ಗೆ ಬೇಡ ಅಂತಂದ್ರೆ ಯಾವ್ದಾರ ಒಂದು ಖಾರ ಪುಡಿ ಉಪಯೋಗಿಸಿದ್ರು ನಡಿತೈತಿ. ನೀವು ಎಷ್ಟು ಶೇಂಗಾ ತೊಗೊಂಡಿರ್ತೀರಲ್ಲ ಅದ್ರ ಪ್ರಕಾರ ಖಾರ ಉಪ್ಪನ್ನ ನೋಡ್ಕೊಂಡು ಹಾಕ್ರಿ. ಖಾರ ಸ್ವಲ್ಪ ಜಾಸ್ತಿ ಇರಬೇಕು ಅಂದ್ರೆ ಹಿಂಡಿ ಭಾಳ ರುಚಿ ಆಗತ್ತೆ. ಲಕ್ಷ ಇರಲಿ, ಗ್ಯಾಸ್ ಆಫ್ ಮಾಡಿದ ಮೇಲೆ ಖಾರ ಉಪ್ಪು ಹಾಕಬೇಕು. ಈಗ ಇದನ್ನು 1-2 ನಿಮಿಷ ಹಿಂಗೆ ಬಿಡಬೇಕು, ಇದು ಸ್ವಲ್ಪ ತಣ್ಣಗಾಗಬೇಕು. ಈಗಿದು ಸ್ವಲ್ಪ ತಣ್ಣಗಾಗೈತ್ರಿ, ಖಾರ ಕಲ್ಲಾಗ ಹಾಕಾಕತ್ತೀನಿ. ಪೂರಾ ತಣ್ಣಗಾಗೋತನ ಬಿಡಬಾರ್ದು, ಸ್ವಲ್ಪ ಬೆಚ್ಚಗಿದ್ದಾಗನ ಕಲ್ಲಾಗ ಹಾಕಿಬಿಟ್ಟು ಅರಿಬೇಕು, ಜಜ್ಜಬಾರ್ದು, ಸ್ವಲ್ಪ ಅರಿಬೇಕು ಇದನ್ನು. ಬೇಕಂದ್ರೆ ನೀವು ಇದನ್ನು ಮಿಕ್ಸರ್ನಾಗನು ಮಾಡ್ಕೋಬೋದು. ಮಿಕ್ಸರ್ನಾಗ ಹೆಂಗೆ ಶೇಂಗಾ ಚಟ್ನಿ ಮಾಡೋದಪ್ಪ ಅಂತೇಳಿ ಆಲ್ರೆಡಿ ನಾನು ವಿಡಿಯೋನ ಶೇರ್ ಮಾಡೀನಿ, ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಐತಿ, ಚೆಕ್ ಮಾಡಿರಿ. ಒಂದು 2-3 ನಿಮಿಷ ತನಕ ಇದನ್ನು ಹಿಂಗೆ ಅರಿಬೇಕು.
ಅವಾಗವಾಗ ಮ್ಯಾಲೆ ಕೆಳಗೆ ಮಿಕ್ಸ್ ಮಾಡ್ಕೊಂತ ಅರೀರಿ, ಅಂದ್ರೆ ಖಾರ ಉಪ್ಪು ಎಲ್ಲ ಕಡೆ ಚಲೋ ತಂಗೆ ಹೊಂದ್ಕೋತೈತಿ. ಹಿಂಗೆ ಶೇಂಗಾ ಸ್ವಲ್ಪ ಸಣ್ಣ ಆಗ್ತಾವಲ್ರಿ, ಅವಾಗ ಇದನ್ನು ಜಜ್ಜಬೇಕು. ಸ್ವಲ್ಪ ಭಾರ ಹಾಕಿ ಜಜ್ಜ್ರಿ, ಅಂದ್ರೆ ಶೇಂಗಾ ಎಣ್ಣೆ ಬಿಡುತ್ತೆ. ಅವಾಗ ಶೇಂಗಾ ಹಿಂಡಿ ಭಾಳ ರುಚಿ ಆಗುತ್ತೆ. ತೀರಾ ಸಣ್ಣ ಮಾಡಬಾರ್ದು, ಸ್ವಲ್ಪ ಅವಳ್ಚವಳಂದ್ರೆ ತರಿ ತರಿನ ಇರಬೇಕು. ನೋಡ್ರಿ, ಇಷ್ಟಾದ್ರೆ ಸಾಕು. ಎಷ್ಟು ಮಸ್ತ್ ಆತು ನೋಡ್ರಿ ನಮ್ಮ ಶೇಂಗಾ ಹಿಂಡಿ. ಈಗ ಇದನ್ನು ಸರಿಯಾಗಿ ಒಂದ್ಸಲ ಮಿಕ್ಸ್ ಮಾಡಿ ಟೇಸ್ಟ್ ಮಾಡಿ ನೋಡ್ರಿ. ಖಾರ ಉಪ್ಪು ಏನರೆ ಕಮ್ಮಿ ಆಗಿತ್ತಪ್ಪ ಅಂತ ಅನ್ಸಿದ್ರೆ ಈಗ ಇನ್ನೊಂದು ಸ್ವಲ್ಪ ಹಾಕಿ ಅರ್ಕೋಂತ ಇದನ್ನು ಸ್ವಲ್ಪ ಹೊತ್ತನ ಮಿಕ್ಸ್ ಮಾಡಿದ್ರೆ ಆತ್ರಿ, ಫಸ್ಟ್ ಕ್ಲಾಸ್ ಶೇಂಗಾ ಹಿಂಡಿ ರೆಡಿ. ಇದನ್ನು ಒಂದು 8 ದಿನ ಒಂದು ಏಟ ಡಬ್ಬ್ಯಾಗ ಸ್ಟೋರ್ ಮಾಡಿ ಇಟ್ಕೊಂಡು ನಿಮ್ಗೆ ಬೇಕಾದಾಗ ಯೂಸ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಇವತ್ತಿನ ಈ ಶೇಂಗಾ ಹಿಂಡಿ ರೆಸಿಪಿ ನಿಮ್ಗೆ ಏನ್ರಿ ಚಲೋ ಅನ್ಸಿದ್ರೆ, ಸ್ವಲ್ಪ ಯೂಸ್ಫುಲ್ ಆತಪ್ಪ ಅಂತ ಅನ್ಸಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ. ಹಂಗೆ ಕಮೆಂಟ್ ಮಾಡೋದನ್ನ ಮಾತ್ರ ನೆನಪು ಹಾರಕ್ಕೆ ಹೋಗ್ಬೇಡ್ರಿ. ಮತ್ತಷ್ಟು ಉತ್ತರ ಕರ್ನಾಟಕದ ಇಂಥವ ರೆಸಿಪಿಗೆ ನಮ್ಮ ಚಾನಲ್ PaakaShringarನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಐತಲ್ಲ ಬೆಲ್, ಅದನ್ನು ಮರಿದನ ಕ್ಲಿಕ್ ಮಾಡಿರಿ. Thank you.